Hi guys, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel ApoorvaKannadavlogs. Yes guys, ಇವತ್ತು ಮೀಶೋಯಿಂದ ಒಂದು ಪ್ರಾಡಕ್ಟ್ ಬಂದಿದೆ, ಆರ್ಡ್ರ್ ಮಾಡಿದ್ದೆ, ಇವತ್ತು ಬಂದಿದೆ. ಅದೇನೋ ಅಂತ ತೋರಿಸ್ತೀನಿ ರೀ ನಿಮಗೆ. ಇವತ್ತು ಫ್ರೈಡೇ, ಇವತ್ತು ಒಂದು ಲೆವೆನ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗು. ಇವತ್ತೇನೇನೆಲ್ಲ ಮಾಡ್ತೀನಿ ಅಂತ ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ತೀನಿ. ಒಂದೇ ದಿವಸ ಲಾಸ್ಟು ನಾನ್ ವೆಜ್ ತಿನ್ನೋಕ್ಕಾಗೋದು. ಇನ್ನು ಒನ್ ಮಂತು ಗಣೇಶ ಹಬ್ಬ ಮುಗಿಯೋವರೆಗೂ ನಾನ್ ವೆಜ್ ಸುದ್ದಿ ಎತ್ತಂಗಿಲ್ಲ, ಚಿಕನ್ ಸುದ್ದಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ದಮ್ ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ, ಮಾಡ್ತೀನಿ ಗೈಸ್. ಅದು ಯಾವ ಥರ ಮಾಡ್ತೀನಿ ನಾನು ಅಂತ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಸ್ ಗೈಸ್, ನೋಡಿ ಇದೇ ಬುಕ್ ಮಾಡಿದ್ದು ನಾನು. ಹೇಗೂ ವರಲಕ್ಷ್ಮಿ ಹಬ್ಬ ಬಂತಲ್ವಾ, ಇನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಹಾಗೆ ಎಲ್ಲ ಮಾಡ್ಕೊಬೇಕಲ್ವ, ಹಾಗೆ ಕಿಚನ್ ಮೇಕವರ್ ಮಾಡ್ಕೊಬೇಕಾಗಿತ್ತು ನಾನು. ಅದಕ್ಕೆ ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು ಈ ಬಾಕ್ಸಸ್ ಎಲ್ಲ ಚೇಂಜ್ ಮಾಡಿದೆ ಮನೇಲಿ. ನೋಡಿ ಈ ಥರ ಇದೆ ಇದು, ಹೇಗೆ ನೋಡಿ ಈ ಥರ ಇದೆ.
ಡೋಲೋ ಐತಾ?
ಡೋಲೋ ಐತೆ, ಕೊಡ್ತೀನಿ ಇರು. ಡೋಲೋ ಇದೆ ಅನಿಸುತ್ತೆ. ಎಸ್ ಗೈಸ್, ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿಬಿಟ್ಟು ಚೇಂಜ್ ಮಾಡೋಣ. ಡಬ್ಬ ಎಲ್ಲ ತುಂಬ ದಿನ ಆಯಿತು ತಗೋ, ಈ ಥರ ತೊಗೊಳೋಣ ಅಂತ ಈ ಸಲ ಬುಕ್ ಮಾಡಿದೆ ಮೀಶೋಲಿ. ನೋಡಿ ಈ ಥರ ತ್ರೀ ಸೈಜಸ್ ಇದೆ. ಇದು ಮೀಡಿಯಮ್ ಸೈಜು, ಇದು ದೊಡ್ಡ ಸೈಜು, ಇದು ದೊಡ್ಡ ಸೈಜು, ಆಮೇಲೆ ಇದು ಪುಟಾಣಿ ಸೈಜು. ಎಲ್ಲದಕ್ಕೂ ಮೂರು. ಗಾಯ್ಸ್, ಏನಾನ ಒಂದು ಡಿಸ್ಟರ್ಬೆನ್ಸ್ ನನಗೆ ಮಾಡೋವಾಗಲ್ಲಿ ಮಾಡೋವಾಗಲ್ಲಿ ಮಾಡೋವಾಗ
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ವಿಡಿಯೋಸು. ಬೇಗ ಹೋಗಪ್ಪ, ಬೇಗ ಡ್ರೈವರ್, ಏರೋಪ್ಲೇನ್ ಡ್ರೈವರ್ ಬೇಗ ಹೋಗಪ್ಪ. ಹಾಂ ಹೋದ ಗೈಸ್. ನೋಡಿ ಇದು ಮೂರು ಬಾಕ್ಸ್ದು ಒಂದೇದ್ರಲ್ಲಿ ಹಾಕಿದ್ದಾರೆ ಸ್ಪೂನ್ಸು. ಇದು ಈ ಥರ ಟ್ವೆಲ್ ಬಂದಿದೆ ಗೈಸ್. ನೋಡಿ ಈ ಥರ ಇದೆ, ಈ ಥರ ಬಾಕ್ಸಸ್ ಟ್ವೆಲ್ ಇದೆ ಗೈಸ್ ಇದರಲ್ಲಿ. ಸೊ ಇದು ತರಿಸ್ಕೊಂಡೆ. ಇದು ಕಾಸ್ಟ್ ಬಂದುಬಿಟ್ಟು four hundred and seventy five rupees ಇದೆ ಗೈಸ್. ಇದೊಂದು ತರಿಸ್ಕೊಂಡೆ. ಇದನ್ನ ಇದ್ರ ಲಿಂಕ್ ಬೇಕು ಅಂದರೆ ನಿಮ್ಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕು ಅಂದರೆ ಬೈ ಮಾಡಿ. ನನಗೇನೋ ಓಕೆ ಅನ್ನಿಸ್ತಿದೆ ಪ್ರಾಡಕ್ಟು, ನೋಡಿ ಚೆನ್ನಾಗಿದೆ ಇದು.
ನೋಡೋಕೆ ಕ್ಯೂಟಾಗಿರುತ್ತೆ ಗೈಸ್. ಅದಕ್ಕೆ ಸೇಮ್ ಗ್ಲಾಸ್ ಥರ ಕಾಣಿಸುತ್ತೆ. ಸೊ ಅದಕ್ಕೆ ಈ ಥರ ಒಂದು ತೊಗೊಂಡೆ, ಲುಕ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಇದೆ ಗೈಸ್. ಈ ಥರ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ, ಪ್ಯಾಕಿಂಗ್ ಕೂಡ ಚೆನ್ನಾಗಿದೆ ನೋಡಿ, ಈ ಥರ ಇದೆ. ಎಸ್ ಗೈಸ್, ಇನ್ನು ನಿಮಗೆ ಬಿರಿಯಾನಿ ಮಾಡೋ ವೀಡಿಯೋನ ತೋರಿಸ್ತೀನಿ, ಯಾವ ಥರ ಮಾಡ್ತೀನಿ ನಾನು ಬಿರಿಯಾನಿ ಅಂತ. ಓಕೆನಾ? ವಿಡಿಯೋ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಓಕೆನಾ ಗೈಸ್? ಎಸ್ ಬನ್ನಿ, ಇನ್ನು ಚಿಕನ್ ತಂದಮೇಲೆ ಬಿರಿಯಾನಿ ಯಾವ ಥರ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಓಕೆ
ಎಸ್ ಗೈಸ್, ಈಗ ಮಾಡೋಣ ಬನ್ನಿ ಬಿರಿಯಾನಿನ. ನೋಡಿ, ಇದಕ್ಕೀಗ ಬಾಣಲಿ ಇಟ್ಕೊಂಡು ಚಿಕ್ಕ ಬಾಣಲಿನ ಈರುಳ್ಳಿ ಫ್ರೈ ಮಾಡೋಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೋತೀನಿ, ತಿರ್ಗಾ ಆ ಎಣ್ಣೆನೂ ಯೂಸ್ ಮಾಡ್ಬೋದು, ವೇಸ್ಟ್ ಆಗಲ್ಲ. ನೋಡಿ, ಈ ಥರ ಉದ್ದುದ್ದ ಕಟ್ ಮಾಡಿಕೊಂಡು ಆನಿಯನ್ಸ್ನ ಎಣ್ಣೆ ಕಾದ್ಮೇಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಏಳರಿಂದ ಎಂಟು ನಿಮಿಷ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋದ್ರೆ ಫ್ಲೇವರ್ ಚೇಂಜ್ ಆಗೋಗುತ್ತೆ. ಸೊ ಮೀಡಿಯಮ್ ಫ್ಲೇವರ್ ಫ್ಲೇಮಲ್ಲೇ ಇಟ್ಟು ಈ ಥರ ರೋಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಆಮೇಲೆ ಇದನ್ನು ತೆಗೆದು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಬೋದು. ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೋತೀನಿ ನೋಡಿ. ಟಿಶ್ಯೂ ಪೇಪರ್ ಇರಲಿಲ್ಲ, ಸೊ ನಾನು ಹಂಗೆ ಡೈರೆಕ್ಟಾಗಿ ಪ್ಲೇಟಲ್ಲಿ ಹಾಕ್ದೆ. ಟಿಶ್ಯೂ ಪೇಪರ್ ಮೇಲೆ ಹಾಕಿ ಆಯಿಲೆಲ್ಲ ಕ್ಲೀನಾಗೆ ಬೇರೆ ಆಗುತ್ತೆ ನೋಡಿ ಈ ಥರ. ಇನ್ನು ಇಲ್ಲಿ ನಾನು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಚಿಕನ್ನ ಮೂರು ನಾಲ್ಕು ಸಲ ಚೆನ್ನಾಗಿ ತೊಳೆದು ಇವಾಗ ಮ್ಯಾರಿನೇಟ್ ಮಾಡೋಕ್ಕೆ ಎಲ್ಲ ಹಾಕ್ತಾಯಿದ್ದೀನಿ. ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಅಡುಗೆ ಎಣ್ಣೆ. ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ. ನಮ್ಮ ಮನೇಲಿರೋ ಖಾರದ ಪುಡಿ ಸ್ವಲ್ಪ ಖಾರ ಕಮ್ಮಿ ಇದೆ, ಸೊ ಜಾಸ್ತಿ ಸ್ಪೂನ್ಸ್ ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು. ಮೊಸರು ಹಾಕ್ತೀವಲ್ಲ, ಮೊಸರು ಹಾಕೋದ್ರಿಂದ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಈಗ ಧನಿಯಾ ಪುಡಿ ಹಾಕಿದ್ದೀನಿ, ಒಂದು ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಅರಿಶಿನ, ಗರಂ ಮಸಾಲ ಮತ್ತು ಜೀರಾ ಪೌಡರು. ಇದನ್ನೇನಿಲ್ಲ ಅಂದ್ರೂ ಒಂದು ಅವರು ಮ್ಯಾರಿನೇಟ್ ಮಾಡಬೇಕಾಗತ್ತೆ ನೋಡಿ. ಲವಂಗ ಮತ್ತು ಚಕ್ಕೆ, ಕಲ್ಲುವ್ವ, ಯಾವುದ್ಯಾವ್ದೆಲ್ಲ ಸ್ಪೈಸಸ್ ಇರುತ್ತೋ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇದೇ ಥರ ಮಾಡೋದು ಯಾವಾಗೂ. ಎಣ್ಣೆ ನಾವು ಯಾವ್ದು ಬೇಕಾದರೂ ಹಾಕ್ಕೊಬೋದು. ನಾನು ಅಡುಗೆ ಯೂಸ್ ಮಾಡೋ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆಲಿವ್ ಆಯಿಲ್ ಹಾಕ್ಕೊಬೋದು, ಕೊಬ್ಬರಿ ಎಣ್ಣೆ ಹಾಕ್ಕೊಬೋದು. ಮತ್ತು ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಫ್ರೈ ಮಾಡಿಟ್ಟಿರ್ತೀವಲ್ಲ ಈರುಳ್ಳಿ, ನೋಡಿ ಫ್ರೈ ಮಾಡಿರೋದು ಈರುಳ್ಳಿನ ಇದು ಒಂಚೂರು ಒಂದು ಸ್ವಲ್ಪ ಒಂದು ಹಿಡಿ ಆಗೋಷ್ಟು, because ಅದಿನ್ನು ಅನ್ನ ಮೇಲೆಲ್ಲ ಹಾಕೋಕ್ಕೆ ಬೇಕಾಗುತ್ತೆ ಈರುಳ್ಳಿ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡೆ. ಇನ್ನು ಸ್ವಲ್ಪ ಎತ್ತಿಟ್ಟೆ. ಆಮೇಲೆ ಪುದೀನ ಕೊತ್ತಂಬರಿ ಹಚ್ಚಿಟ್ಕೊಂಡಿರೋದನ್ನ ಹಾಕಿ, ಒಂದು ನನಗೆ ಗ್ರೇವಿ ಜಾಸ್ತಿ ಬೇಕು, ಸೊ ಅದಕ್ಕೆ ಕಮ್ಮಿ ಹಾಕ್ಕೊಬೋದು ಮೊಸರು ಬೇಕಾದ್ರೂ, ಮುಕ್ಕಾಲು ಇಲ್ಲ ಕಾಲು ಲೀಟ್ರು ಅಷ್ಟು ಕೂಡ ಹಾಕ್ಕೊಬೋದು. ನಾನು ಅರ್ಧ ಲೀಟ್ರು ಫುಲ್ ಮೊಸರು ಯೂಸ್ ಮಾಡ್ತೀನಿ. ನಂಗೆ ಜ್ಯೂಸಿ ಜ್ಯೂಸಿಯಾಗಿರಬೇಕು, ಅದಕ್ಕೆ ರೈಸ್ ಜ್ಯೂಸಿ ಜ್ಯೂಸಿಯಾಗೆ ಫುಲ್ಲು ಮಸಾಲೆ ಆ ಥರ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಫುಲ್ಲು ಹಾಕ್ಕೋತಾ ಇದ್ದೀನಿ ಮೊಸರು. ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ನಾವು ಎಷ್ಟೊತ್ತು ಮ್ಯಾರಿನೇಟ್ ಮಾಡ್ತೀವೋ ಅಷ್ಟೊತ್ತು ಅಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ ಪೀಸೆಲ್ಲ. ನೋಡಿ ಚೆನ್ನಾಗಿ ಕಲಿಸ್ಬಿಟ್ಟು ಈಗ ಮುಚ್ಚಿಟ್ಬಿಡ್ತೀನಿ.
ಇನ್ನು ಮ್ಯಾರಿನೇಟ್ ಇದನ್ನ ಮೂರು ಅವರ್ ಅಟ್ಲೀಸ್ಟ್ ಮೂರು ಮೂರಿಂದ ನಾಲ್ಕು ಅವರ್ ಮಾಡಿದ್ದೆ ಮ್ಯಾರಿನೇಟು. ಮಧ್ಯಾಹ್ನ ಕಲಸಿಟ್ಟಿದ್ದು ಸಾಯಂಕಾಲ ಮಾಡಿಕೊಂಡೆ ನಾನು. ಈಗ ಈರುಳ್ಳಿ ಫ್ರೈ ಮಾಡಿದ್ನಲ್ಲ ಎಣ್ಣೆ, ಅದೇ ಎಣ್ಣೆನೇ ಹಾಕ್ಕೋತಾ ಇದ್ದೀನಿ ಕುಕ್ಕರಿಗೆ. ಮತ್ತು ಇನ್ನು ಅದಕ್ಕೆ ಎಕ್ಸ್ಟ್ರಾ ಸ್ವಲ್ಪ ಇನ್ನೊಂದು ಸ್ವಲ್ಪ ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಆಯಿಲ್ ಹಾಕಿದ್ಮೇಲೆ ಸ್ವಲ್ಪ ತುಪ್ಪ ಕೂಡ ಹಾಕ್ತೀನಿ, ಸ್ವಲ್ಪ ಟೇಸ್ಟಿಗೆ ಚೆನ್ನಾಗಿರುತ್ತೆ. ಅದ್ರ ಮಿಕ್ಸಲ್ಲಿ ಕೂಡ ತುಪ್ಪ ಹಾಕಿದ್ದೆ, ಇಲ್ಲೂ ಕೂಡ ತುಪ್ಪ ಹಾಕ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ತುಪ್ಪ ಹಾಕ್ಕೊಂಡೆ. ಇವೆಲ್ಲ ಚೆನ್ನಾಗಿ ಕಾದ್ಮೇಲೆ ಸ್ಪೈಸಸ್ ಹಾಕ್ಕೋತಾ ಇದ್ದೀನಿ. ಕಲ್ಲುವ್ವ, ಚಕ್ಕೆ, ಮರಾಠಿ ಮೊಗ್ಗು, ಸ್ವಲ್ಪ ಸೋಂಪು, ಕಸೂರಿ ಮೇಥಿ, ಯಾವುದೆಲ್ಲ ಸ್ಪೈಸಸ್ ಸಿಗುತ್ತೋ, ಇನ್ನು ಜಾವಿತ್ರಿ ಅವೆಲ್ಲ, ಏನು ಜಾವಿತ್ರೆ ಮತ್ತು ಸ್ಟಾರ್ ಹೂವು ಅದೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಪಲಾವ್ ಎಲೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೊಬೇಕು ಚೆನ್ನಾಗೆ. ಎಲ್ಲ ಸ್ಪೈಸಸ್ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಸ್ಮೆಲ್ ಎಷ್ಟು ಘಮ್ ಅಂತ ಇರುತ್ತೆ ಗೊತ್ತಾ ಹಾಕಿದಾಗ. ತುಪ್ಪದಲ್ಲಿ ಫ್ರೈ ಮಾಡಬೇಕಾದ್ರೆ ಈ ಸ್ಪೈಸಸ್ನೆಲ್ಲ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಇನ್ನು ಫ್ರೈ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಆಗಲೇ ಸ್ವಲ್ಪ ಮಿಕ್ಸ್ ಇಟ್ಟಿದ್ನಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಆಗೋಷ್ಟು ಅದು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಹಸಿ ಸ್ಮೆಲ್ ಹೋಗೋವರೆಗೂ. ಹಾಕಿದ್ರು ಹಾಕ್ಬೋದು, ಇಲ್ಲಾಂದರೆ ಆಪ್ಷನಲ್ಲು, ಪರವಾಗಿಲ್ಲ ಹಾಕದೇ ಇದ್ರೂ, because ಅದ್ರಲ್ಲಿ ಹಾಕಿರ್ತೀವಲ್ಲ. ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ, ಚಿಕನ್ನ ಮ್ಯಾರಿನೇಟ್ ಮಾಡಿದ್ನಲ್ಲ, ಮ್ಯಾರಿನೇಟ್ ಮಾಡುವಾಗ ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೆ ನಾನು. ಆಮೇಲೆ ಸೇರಿಸ್ಕೊಂಡೆ ನಾನು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡು ಸೇರಿಸ್ಕೊಂಡು ಮ್ಯಾರಿನೇಟ್ ಮಾಡ್ಕೊಂಡಿದ್ದೆ ಒಂದು ತ್ರೀ ಟು ಫೋರ್ ಅವರ್ಸು.
ಇದನ್ನು ಮಿನಿಮಮ್ ಒಂದು ಅವರನ್ನ ಮ್ಯಾರಿನೇಟ್ ಮಾಡ್ಕೊಬೇಕು, ಇಲ್ಲಾಂದರೆ ಅಟ್ಲೀಸ್ಟ್ ಅರ್ಧ ಗಂಟೆ ನಲ್ವತ್ತೈದು ನಿಮಿಷ ಆದರೂ ಮ್ಯಾರಿನೇಟ್ ಮಾಡ್ಕೊಬೇಕು. ಎಷ್ಟು ಮ್ಯಾರಿನೇಟ್ ಮಾಡ್ತೀವೋ ಅಷ್ಟು ಚೆನ್ನಾಗೇ ಬರುತ್ತೆ ಟೇಸ್ಟು. ಪೀಸಲ್ಲೆಲ್ಲ ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರುತ್ತೆ ಪೀಸಲ್ಲಿ. ಇವಾಗ ನಾನು ತಿರ್ಗಾ ಉಪ್ಪು ಖಾರ ಸೇರಿಸ್ಕೊತಾ ಇದ್ದೀನಿ. ಮೊಸ್ರು ಹಾಕಿರ್ತೀವಲ್ಲ, ಉಪ್ಪು ಖಾರ ಕಮ್ಮಿ ಆಗಿರುತ್ತೆ. ಸೊ ಟೇಸ್ಟ್ ನೋಡಿಕೊಂಡು ಇನ್ನೂ ಸ್ವಲ್ಪ ಉಪ್ಪು ಖಾರ ಸೇರಿಕೊಂಡು ತಟ್ಟೆ ಮುಚ್ಚಿಟ್ಬಿಟ್ಟು ಚೆನ್ನಾಗೆ ಒಂದು ಚೆನ್ನಾಗೆ ನೆಂದಿರುತ್ತಲ್ವ, ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ಬಿಡ್ತೀನಿ. ಅದೇ ಪಕ್ಕದಲ್ಲಿ ಹಂಗೆ ನೀರು ಇಕ್ಕೊಂಡು ನೀರಿಗೆ ಸ್ವಲ್ಪ ಉಪ್ಪು ಎಲ್ಲ ಸ್ಪೈಸಸ್ ಹಾಕಿ, ಚಕ್ಕೆ, ಲವಂಗ, ಜೀರಿಗೆ ಜೀರಿಗೆ ಅಂತೀನಿ, ಸೋಂಪು, ಉಪ್ಪು ಎಲ್ಲ ಹಾಕ್ಬಿಟ್ಟು ನೀರು ಚೆನ್ನಾಗಿ ಕುದ್ಮೇಲೆ ತೊಳೆದಿಟ್ಟಿರೋ ಬಾಸುಮತಿ ಅಕ್ಕಿ ಹಾಕ್ತಾಯಿದ್ದೀನಿ. ಎರಡು ಎರಡೂವರೆ ಗ್ಲಾಸ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೆ ನಾನಿಲ್ಲಿ. ಅಕ್ಕಿನ ಹಾಕಿ ಅಕ್ಕಿ ಚೆನ್ನಾಗೆ ಬೆಂದಿರ್ಬೇಕು ಈ ಥರ ನೋಡಿ. ಈ ಥರ ಮುರ್ದಿದ ತಕ್ಷಣ ಅದು
ಅಷ್ಟು ಬಾಯ್ಲ್ ಆಗಿರಬೇಕು. ಜಾಸ್ತಿ ಅದರಲ್ಲೇ ಫುಲ್ ಅನ್ನ ಥರ ಬಾಯ್ಲ್ ಮಾಡ್ಕೊಬಾರ್ದು, ಹಾಫ್ ಬಾಯ್ಲ್ಡ್ ಅರ್ಧ ಬರ್ಧ ಬೇಯಿಸ್ಕೋಬೇಕು. ಅಕ್ಕಿ ಕಾಳಿಗೆ ಮುರ್ದಿದ ತಕ್ಷಣ ಮುರಿಬೇಕು, ಆ ಥರ ಬೇಯಿಸ್ಕೋಬೇಕು. ಇಲ್ಲಿ ಮಸಾಲೆ ಫ್ರೈ ಮುಚ್ಚಿಟ್ಟಿದ್ನಲ್ಲ ಅದಾಗಿದೆ. ಈಗ ಪೀಸೆಲ್ಲ ಕ್ಲೀನಾಗಿ ಅದರಲ್ಲೇ ಬೆಂದೋಗಿರಬೇಕು ನೋಡಿ.
ಅದಿದೆಲ್ಲ ಎತ್ಕೋತಾ ಇದ್ದೀನಿ. ಅದು ಆಯಿಲೆಲ್ಲ, ಆಯಿಲು ಮತ್ತು ಪೀಸೆಲ್ಲ ಎತ್ಕೋತಾ ಇದ್ದೀನಿ. ನಾನಿಲ್ಲಿ ಸೆಕೆಂಡ್ ಲೇಯರ್ ಕೂಡ ಮಾಡ್ತೀನಿ. ಕೇಕ್ ಎಲ್ಲ ಮಾಡ್ತಾರಲ್ಲ ಲೇಯರ್ಸು, ಆ ಥರ ಸೆಕೆಂಡ್ ಲೇಯರ್ ಕೂಡ ಹಾಕೋಕ್ಕೆ ಅಂತ ಸ್ವಲ್ಪ ಚಿಕನು ಮತ್ತು ಆಯಿಲ್ ಎತ್ಕೊಂಡಿದ್ದೀನಿ. ನಾವು ಕಲ್ಲರ್ ಬೇಕಾದರೂ ಆ್ಯಡ್ ಮಾಡ್ಕೊಬೋದು, ಸ್ವಲ್ಪ ಕಲ್ಲರ್ ಬೇಕು ಅಂದರೆ. ನಾನಿಲ್ಲಿ ಯಾವುದೇ ಕಲ್ಲರ್ ಯೂಸ್ ಮಾಡಿಲ್ಲ, ಆಯಿಲಲ್ಲೇ ಅರಿಶಿನ ಖಾರ ಎಲ್ಲ ಹಾಕಿದ್ನಲ್ಲ ಅದೇ ಕಲ್ಲರ್ ಬಂದಿರುತ್ತೆ. ಸೊ ನಾನು ಯಾವುದನ್ನು ಯೂಸ್ ಮಾಡಿಲ್ಲ. ಇನ್ನು ಅರ್ಧಂಬರ್ಧಂ ಬೇಯಿಸ್ಕೊಂಡಿರೋ ಅನ್ನನ ಸೋಸ್ಕೊಂಡು ಹಾಕೋತಾ ಇದ್ದೀನಿ ನೋಡಿ ಆಯಿಲ್ ಮೇಲೆ. ನೋಡಿ ಈ ಥರ ಹಾಕ್ಕೊಂಡು ಲೇಯರ್ಸ್ ಮಾಡ್ಕೊಬೇಕು. ನೋಡಿ ಅನ್ನ ಈ ಥರ ಹಾಕ್ಕೊತಾ ಇದ್ದೀನಿ. ಇನ್ನು ಅದ್ರ ಮೇಲೆ ಹಾಕ್ಕೊಂಡು ಒಂದು ಲೇಯರ್ ಆಗಿದೆ. ಫ್ರೈ ಮಾಡಿಟ್ಟಿರೋ ಆನಿಯನ್ಸು, ಪುದೀನ, ಕೊತ್ ಕೊತ್ತಂಬರಿ ಸೊಪ್ಪು. ಇಲ್ಲಿ ತುಪ್ಪ ಬೇಕಾದರೂ ಆ್ಯಡ್ ಮಾಡ್ಕೊಬೋದು, ಇಲ್ಲ ಬಟರ್ ಬೇಕಾದರೂ ಆ್ಯಡ್ ಮಾಡ್ಕೊಬೋದು. ಬಟರ್ ಇತ್ತು, ಸೊ ಬಟರ್ ಹಾಕ್ಕೊಂಡೆ. ಇಲ್ಲಿ ನಮಗೆ ಕಲರ್ ಬೇಕು ಅಂದರೆ ಈ ಟೈಮಲ್ಲಿ ಸ್ವಲ್ಪ ಹಾಲಿಗೆ ಕಲರ್ ಮಿಕ್ಸ್ ಮಾಡಿಬಿಟ್ಟು ಅದು ಕೂಡ ಹಾಕ್ಕೋಬೋದು. ಮಾಯಿಸ್ಟಾಗಿರುತ್ತೆ, ರೈಸ್ ಬೇಗ ಕ್ಲೀನಾಗಿ ಬೇಯುತ್ತೆ. ಇನ್ನು ಇನ್ನೊಂದು ಲೇಯರ್ ಹಾಕ್ಕೊಂಡು ಫುಲ್ ಖಾಲಿ ಮಾಡಿಕೊಂಡು ಇನ್ನು ಅದ್ರ ಮೇಲೆ ತಿರ್ಗಾನು ಕೊತ್ತಂಬರಿ, ಪುದೀನ, ಫ್ರೈ ಮಾಡಿರೋ ಆನಿಯನ್ಸು, ಬೆಣ್ಣೆ, ತುಪ್ಪ ಏನು ಬೇಕಾದರೂ ಹಾಕ್ಕೋಬೋದು. ಹಾಕ್ಬಿಟ್ಟು ಇನ್ನು ಉಳ್ದಿರೋ ಅಂಥ ಅನ್ನ ಕೂಡ ಅದ್ರ ಮೇಲೆ ಹಾಕಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಈ ಥರ ಹಾಕ್ಕೊಂಡು ಫುಲ್ ಈ ಥರ ಮಾಡಿಕೊಂಡು ಇವಾಗ ಅದ್ರ ಮೇಲೆ ಇನ್ನೂ ಸ್ವಲ್ಪ ಉಳ್ದಿರೋಂಥ ಫ್ರೈಡ್ ಆನಿಯನ್ಸು, ತುಪ್ಪ, ಮೇಲೆ ಲೇಯರಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ಹಾಂ, ಆಮೇಲೆ ಸ್ವಲ್ಪ ಅದಕ್ಕೆ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲೂ ಗ್ಯಾಪ್ ಇಲ್ದಿರೋ ಥರ ಕುಕ್ಕರ್ ಲಿಡ್ ಕ್ಲೋಸ್ ಮಾಡ್ಕೊಂಡಿದ್ದೀನಿ ಒಂದು ಪ್ಲೇಟಿಂದ. ಎಲ್ಲೂ ಗ್ಯಾಪ್ ಇರಬಾರ್ದು, ಗಾಳಿ ಹೋಗೋಕ್ಕೆ ಚಾನ್ಸ್ ಇರಬಾರ್ದು, ಆ ಥರ ಫುಲ್ ಟೈಟಾಗೆ ಕ್ಲೋಸ್ ಮಾಡ್ಕೊಬೇಕು. ಅದ್ರ ಮೇಲೆ ಭಾರ ಇಟ್ಟಿದ್ದೆ ನೋಡಿ, ಆ ಥರ ಬಂದಿದೆ ಅಂತ ಓಪನ್ ಮಾಡ್ತಾಯಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಒಂದು ten ten to fifteen minutes low ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ ಅನ್ನ, ಎಷ್ಟು ಉದ್ರುದ್ರಾಗೆ ಕ್ಲೀನಾಗಿ ಬೆಂದಿರುತ್ತೆ ನೋಡಿ. ಈ ಥರ ನೋಡಿ ಎಷ್ಟು ಮೆತ್ತಗೆ ಬೆಂದಿದೆ, ಕ್ಲೀನಾಗಿ ಬೆಂದಿದೆ ನೋಡಿ ಅನ್ನ. ಈ ಥರ ಆಗಬೇಕು. ಲೋ ಫ್ಲೇಮಲ್ಲಿ ತಟ್ಟೆ ಮುಚ್ಚಿಬಿಟ್ಟು ಕ್ಲೀನಾಗಿ ಎಲ್ಲೂ ಗ್ಯಾಪ್ ಇಲ್ದಿರೋ ಥರ ಫಿಫ್ಟೀನ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಭಾರ ಇಟ್ಬಿಟ್ಟು ಬೆಂದೋಗ್ಬಿಡುತ್ತೆ ದಮ್ ಕಟ್ಬಿಟ್ರೆ. ನೋಡಿ ಈ ಥರ ಆಗಿದೆ ನೋಡಿ. ಇವಾಗ ತೆಗಿತೀನಿ. ಅದು ಲೇಯರ್ಸ್ ಎಷ್ಟು ಕ್ಲೀನಾಗಿ ಬಂದಿರುತ್ತೆ ಅಂದರೆ ತ್ರೀ ಲೇಯರ್ಸ್ ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ ನೋಡಿ. ಇದನ್ನು ಬಾಸುಮತಿ ಅಕ್ಕಿಯಿಂದನೇ ಅಂತಲ್ಲ, ಬೇಕು ಬೇಕಾದರೆ ಯಾವ ರೈಸಲ್ಲೂ ಮಾಡ್ಕೊಬೋದು. ಬಟ್ ಬಾಸುಮತಿ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೆ ಬಾಸುಮತಿನ ಯೂಸ್ ಮಾಡಿದೆ. ಇನ್ನು ಜೀರಾ ರೈಸ್ ಅದೆಲ್ಲ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕ್ಲೀನಾಗಿ ಗ್ರೇವಿ ಸಮೇತ ಸಿಗ್ತಿದೆ ಅನ್ನ ನೋಡಿ. ಫಸ್ಟೆಲ್ಲ ನಾ ಫಸ್ಟೆಲ್ಲ ನಾನು ಮಾಡಬೇಕಾದ್ರೆ ಈ ಥರ ಲೇಯರ್ಸ್ ಆಗ್ತಿರ್ಲಿಲ್ಲ, ಕೆಳಗಡೆನೇ ಇರ್ತಿತ್ತು ಗ್ರೇವಿ. ಆಗ ಅನ್ನ ಸಪ್ರೇಟ್ ಆಗ್ತಿತ್ತು, ಗ್ರೇವಿ ಸಪ್ರೇಟ್ ಆಗ್ತಾಯಿತ್ತು, ಚೆನ್ನಾಗಿರ್ತಿರ್ಲಿಲ್ಲ. ಈ ಥರ ಟ್ರೈ ಮಾಡಿದಾಗಿಂದ ಅದು ಸೆಂಟ್ರ್ ಸೆಂಟ್ರಲ್ ಗ್ರೇವಿನೂ ಇರುತ್ತೆ, ಪ್ಲಸ್ ಅನ್ನನೂ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಪೀಸ್ ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿರುತ್ತೆ ನೋಡಿ.